Hi guys, welcome back to my YouTube channel. ನಾನಿವತ್ತು ಆಲೂ ಮಸಾಲ ಕರ್ರಿ ಹಾಗೆ ಮುದ್ದೆ ರೈಸ್ ಮಾಡ್ತೀನಿ, ಸಂಡೇ ಸ್ಪೆಷಲ್ ಅಂತ ಹೇಳಿ. ಸೊ ನೋಡಿ, ಆಲೂ ಚಿಕನ್ ಕರ್ರಿ ಅಥವಾ ಮಸಾಲ ಏನಾದರೂ ಅನ್ಕೋಬೋದು, ಗ್ರೇವಿ. ಹಾಗೆಯೇ ರೈಸ್ ಮಾಡಿದ್ದೀನಿ, ಮುದ್ದೆ ಮಾಡಿದ್ದೀನಿ ಮಧ್ಯಾಹ್ನ ಊಟಕ್ಕೆ ಇವತ್ತು. ಹಾಗೆಯೇ ಒಂದು ಪೀಸ್ ಈರುಳ್ಳಿ, ಹಾಗೆಯೇ ಒಂದು ಪೀಸು ಪೀಸ್ ಲೆಮನ್ನು, ಹಾಗೆ ಎರಡು ಪೀಸು ಸೌತೆಕಾಯಿ. ಇಷ್ಟು ಮಧ್ಯಾಹ್ನದ ಊಟ. ಸೊ ಬನ್ನಿ, ಆಲೂ ಚಿಕನ್ ಕರ್ರಿ ಅಥವಾ ಮಸಾಲ ಹೇಗೆ ಮಾಡಿದೆ ಅಂತ ತೋರಿಸ್ತೀನಿ. ಸಖತ್ತಾಗೈತೆ ಟೇಸ್ಟ್ ಮಾತ್ರ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಸೊ ಟೇಸ್ಟ್ ಮಾತ್ರ ಸೂಪರಾಗೈತೆ. ಹೆಂಗೈತೆ ಟೇಸ್ಟು?
ಚೆನ್ನಾಗೈತೆ.
ಚೆನ್ನಾಗೈತಾ? ಟೇಸ್ಟ್ ಮಾತ್ರ ಸಖತ್ತಾಗೈತೆ. ನಾನು ಯಾವಾಗಲೂ ಮಾಡಿರಲಿಲ್ಲ, ಸೊ ಇವತ್ತು ಮಾಡೋಣ ಅದಕ್ಕೋಸ್ಕರ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ, ಆಲೂ ಚಿಕನ್ ಮಸಾಲ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ಇಲ್ಲಿ ನನ್ನ ಮಗನಿಗೆ ಹಾಕ್ಕೊಟ್ಟಿದ್ದೀನಿ. ಅವ್ನು ಮುದ್ದೆ ತಿನ್ನಲ್ಲ ಅಂತ ಹೇಳ್ತಾ ಇದ್ದ, ಬಟ್ ಮುದ್ದೆ ಸ್ವಲ್ಪ ತಿನ್ನಲೇಬೇಕಲ್ವ, ಸೊ ಹಂಗಾಗಿ ಹಾಕ್ಕೊಟ್ಟಿದ್ದೀನಿ. ಹೇಳಲೇ ಇಲ್ಲ ಹೆಂಗೈತೆ ಅಂತ.
ಚೆನ್ನಾಗಿದೆ.
ಚೆನ್ನಾಗಿತ್ತಾ? ಈ ಆಲೂ ಚಿಕನ್ ಮಸಾಲ ಮಾಡೋಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ನೋಡಿ, ಇಲ್ಲಿ ಎಷ್ಟು ಐಟಮ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಸೊ ಫಸ್ಟು ನಾನು ತೋರಿಸ್ತಾ ಇರೋದು ಎವರೆಸ್ಟು ಚಿಕನ್ ಮಸಾಲ. ನಾನು ಗ್ರೀನ್ ಮಸಾಲ ಮಾಡ್ತೀನಿ ಅಂತ ಅಂದೆ ನ್ಯಾಚುರಲ್ ಆಗಿ, ಬಟ್ ನನ್ನ ದೊಡ್ಡ ಮಗನಿಗೆ ಅವ್ನಿಗೆ ಗ್ರೀ ಅವ್ನಿಗೆ ಆ ಥರ ಇಷ್ಟ ಇಲ್ಲ ಅವತ್ತು ಮಾಡಿದ್ದೆ ಅಲ್ವಾ, ಸೊ ಪುಡಿಗಳು ಹಾಕ್ಬಿಟ್ಟು ಮಾಡು ಅಂತ ಹೇಳ್ದೆ. ಸೊ ಅದಕ್ಕೆ ನಾನು ಎವರೆಸ್ಟು ಚಿಕನ್ ಮಸಾಲ ತೊಗೊಂಡಿದ್ದೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಕರ್ಬೇವಿನ ಸೊಪ್ಪು, ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಪೆಪ್ಪರ್, ಎರಡು ದಪ್ಪದಾದಂಥ ಈರುಳ್ಳಿ, ಎರಡು ಟೊಮೊಟೊ, ಹಾಗೆ ಎರಡು ಆಲೂಗಡ್ಡೆನ ನಾನು ಆ ಸಿಪ್ಪೆನ ತೆಗೆದು ನಾನು ಇಟ್ಕೊಂಡಿದ್ದೀನಿ. ಆಲೂಗಡ್ಡೆ ಹಾಕಿ ಮಾಡಿ ಚಿಕನ್ಗೆ ಯಾವಾಗಲೇ ಅಷ್ಟೂ, ಸಾಂಬಾರ್ಗಾದರೂ ಅಷ್ಟೇ, ಗ್ರೇವಿಗಾದರೂ ಅಷ್ಟೇ, ಈ ಆಲೂಗಡ್ಡೆ ಹಾಕಿ ಮಾಡೋದ್ರಿಂದ ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನನಗೆ ಸಖತ್ ಇಷ್ಟ. ನಾನು ಯಾವಾಗಲೂ ಒಂದೊಂದು ಸಲ ಮಾಡಿದಾಗ ನಾನು ಈ ಥರ ಒಂದೊಂದು ಆಲೂಗಡ್ಡೆ ಅಥವಾ ಎರಡು ಆಲೂಗಡ್ಡೆ ಹಾಕಿ ಯೂಸ್ ಮಾಡಿಕೊಂಡು ನಾನು ಗ್ರೇವಿ ಮಾಡ್ಕೊತಿದ್ದೆ. ಬಟ್ ನಾನು ಒಂದು ಸಲನೂ ಕೂಡ ತೋರಿಸಿಲ್ಲ, ವೀಡಿಯೋ ಮಾಡಿಲ್ಲ ಆಲೂಗಡ್ಡೆ ಹಾಕಿ ಗ್ರೇವಿ ಮಾಡೋದನ್ನ. ಸೊ ಇವತ್ತು ಮಾಡ್ತಿದ್ದೀನಿ ನೋಡಿ. ಇದಿಷ್ಟು ಐಟಮ್ಸ ನಾನು ಆಲೂ ಚಿಕನ್ ಮಸಾಲ ಮಾಡೋಕ್ಕೆ ನಾನು ತಗೊಂಡಿದ್ದೀನಿ. ಬನ್ನಿ, ಇದರಲ್ಲಿ ನಾನು ಏನೇನು ರುಬ್ಕೋತೀನಿ ಅಂದರೆ ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಪೆಪ್ಪರು ಇದಿಷ್ಟನ್ನು ಹಾಕ್ಕೊಂಡು ದಪ್ಪ ದಪ್ಪಾಗಿ ಪೇಸ್ಟ್ ಮಾಡ್ಕೊಂಬರ್ತೀನಿ. ಅದಕ್ಕಿಂತ ಮುಂಚೆ ನಾನು ಬಿಸಿ ನೀರು ಯೂಸ್ ಮಾಡ್ತೀನಿ. ಒಂದು ಸೈಡ್ಗೆ ಬಿಸಿ ನೀರಿಗೆ ಬಿಸಿ ಆಗೋಕೆ ಇಡ್ತೀನಿ. ಸೊ ರುಬ್ಬೋಕೆ ಹಾಕ್ಕೊಂಡಿದ್ದೀನಿ ಎಲ್ಲನೂ. ಇದನ್ನು ಸ್ವಲ್ಪ ಪೇಸ್ಟ್ ಮಾಡ್ಕೊಂಬರ್ತೀನಿ. ಪೇಸ್ಟ್ ಮಾಡ್ಕೊಂಡು ಬಂದಾಯಿತು.
ಸೊ ಅಷ್ಟರೊಳಗೆ ನಾನು ಈರುಳ್ಳಿ, ಟೊಮೊಟೊ ಮತ್ತು ಆಲೂಗಡ್ಡೆನ ಕಟ್ ಮಾಡ್ಕೋತೀನಿ. ಹೆಂಗಾದರೂ ಕಟ್ ಮಾಡ್ಕೋಬೋದು, ಚಿಕ್ಕ ಚಿಕ್ಕದಾಗಾದ್ರೂ ಕಟ್ ಮಾಡ್ಕೋಬೋದು, ಇಲ್ಲ ಸ್ಲೈಸಾಗಾದ್ರೂ ಕಟ್ ಮಾಡ್ಕೋಬೋದು. ಸೊ ಟೊಮೊಟೊ ಮತ್ತು ಆನಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಆಲೂಗಡ್ಡೆ ಮಾತ್ರ ಸ್ವಲ್ಪ ದೊಡ್ಡ ಸೈಜಾಗೆ ಕಟ್ ಮಾಡ್ಕೊಡ್ತೀನಿ. ಯಾವ ಥರ ಅಂದರೆ, ಒಂದು ಆಲೂಗಡ್ಡೆನ, ಅರ್ಧ ಆಲೂಗಡ್ಡೆನ ನಾಲ್ಕು ಪೀಸ್ ಮಾಡಿ, ಅಂದರೆ ಒಂದು ಆಲೂಗಡ್ಡೆನ ಎಂಟು ಪೀಸು ಈ ಥರ ದಪ್ಪ ಸೈಜಲ್ಲೇ ಮಾಡ್ತೀನಿ ನಾನು. ಸೊ ಎಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊಂಡಾಯಿತು. ಆಲೂಗಡ್ಡೆ ಹಾಕಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು. ಗ್ರೇವಿಗಾದರೂ ಅಷ್ಟೇ, ಈ ನಾಟಿ ಕೋಳಿ ಸಾರು ಮಾಡಿದಾಗ್ಲೂ ಕೂಡ ಈ ಥರ ಆಲೂಗಡ್ಡೆ ಕಟ್ ಮಾಡಿ ದಪ್ಪ ದಪ್ಪ ಸೈಜಾಗಿ ಒಂದೊಂದು ಸಲ ಒಂದು ಆಲೂಗಡ್ಡೆನ ಎರಡು ಪೀಸ್ ಮಾಡಿ ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ಒಂಥರ ಟೇಸ್ಟು ಕೂಡ ತುಂಬಾ ಡಿಫ್ರೆಂಟಾಗಿರುತ್ತೆ. ಸೊ ಇದಿಷ್ಟು ಕಟ್ ಮಾಡಿಕೊಂಡೆ ಕಡಾಯಿ ಇಟ್ಕೊಂಡಿದ್ದೀನಿ, ಸ್ಟವ್ ಆನ್ ಮಾಡಿಕೊಂಡೆ. ಇದಕ್ಕೆ ನಾನು ಒಂದು ನಾಲ್ಕು ಸ್ಪೂನಷ್ಟು ಆಯಿಲ್ ಹಾಕೋತೀನಿ. ಆಯಿಲ್ ಬೇಕು. ಚಿಕನ್ನ ವಾಶ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಒಂದು ಮುಕ್ಕಾಲು ಕೆ ಜಿ ಇರ್ಬೋದು ಅಷ್ಟೇ, ಜಾಸ್ತಿ ತರಿಸ್ಲಿಲ್ಲ ನಾನು, ಒಂದು ಅಷ್ಟೇ. ಸೊ ಇಲ್ಲಿ ವಾಶ್ ಮಾಡಿ ಹಳದಿ ಹಾಕಿ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಆಯಿಲ್ ಬಿಸಿ ಆಗಲಿ. ನಾನು ಚಕ್ಕೆ ಲವಂಗ ಏನೂ ಯೂಸ್ ಮಾಡ್ತಾಯಿಲ್ಲ, ಏಕೆಂದರೆ ಈ ಮಸಾಲದಲ್ಲೇ ಇರುತ್ತೆ ಅಲ್ವಾ, ಏನಿರುತ್ತೆ ರೆಡಿಮೇಡ್ ಮಸಾಲ ಇದರಲ್ಲೇ ಎಲ್ಲ ಇರುತ್ತೆ ಅಂದ್ಬಿಟ್ಟು ನಾನು ಯಾವಾಗಲೂ ಅಷ್ಟೇ ಮಾಡೋವಾಗ ಚಕ್ಕೆ ಲವಂಗ ಯೂಸ್ ಮಾಡಲ್ಲ. ಬಿರಿಯಾನಿ ಮಾಡೋವಾಗ ಅಷ್ಟೇ ನಾನು ಚಕ್ಕೆ ಲವಂಗ ಯೂಸ್ ಮಾಡೋದು. ಆಯಿಲು ಬಿಸಿ ಆಗ್ತಿದ್ದಂಗೆ ನಾನು ಫಸ್ಟು ಹಾಕ್ಕೊಳ್ಳೋದು ಈರುಳ್ಳಿ. ಸಾಲ್ಟು, ಹಳದಿ. ಇದನ್ನು ನಾನು ಉರಿನ ಫಾಸ್ಟಾಗಿ ಇಟ್ಕೊಂಡು ಅದು ಸ್ಮೆಲ್ ಹೋಗೋ ತನಕ ನೀಟಾಗಿ ಈ ಥರ ಬಾಡಿಸ್ತೀನಿ. ಸ್ವಲ್ಪ ಇದು ಕಲರ್ ಬರಲಿ, ಹಸಿ ವಾಸನೆ ಹೋಗಲಿ. ನಿಮಗೆ ಕಾಣಿಸ್ತಿರ್ಬೋದು ಇಲ್ಲಿ ಈರುಳ್ಳಿದು ಕಲರ್ ಕೂಡ ಚೇಂಜ್ ಆಗಿದೆ. ಇವಾಗ ನಾನು ಇದಕ್ಕೆ ರುಬ್ಕೊಂಡಿರೋಂಥ ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಪೇಸ್ಟ್ ಹಾಕೋತೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಬೇಗ ರೋಸ್ಟ್ ಆಗಿಬಿಡುತ್ತೆ ಅಲ್ವಾ? ಸೊ ಅದಕ್ಕೆ ಯಾವಾಗಲೇ ಮಾಡೋವಾಗಲೂ ನಾವು ಫಸ್ಟು ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ, ಸ್ವಲ್ಪ ಸ್ಮೆಲ್ ಹೋದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡ್ರೆ ಬೇಗ ರೋಸ್ಟ್ ಆಗಲ್ಲ ಇದು ಅಂತ. ಆವಾಗಲೇ ನಾನು ಸಾಲ್ಟು ಮತ್ತು ಹಳದಿ ಹಾಕ್ಕೊಂಡಿದ್ದೀನಲ್ವಾ. ಇವಾಗ ನಾನು ಇದಕ್ಕೆ ಪುದೀನ ಮತ್ತು ಕೊತ್ತಂಬರಿ ಹಾಕೋತೀನಿ. ಇವಾಗ ಸ್ವಲ್ಪ ಲೋ ಫ್ಲೇಮಲ್ಲಿ ಇಡ್ತೀನಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗಲಿ. ಇದು ಆಯಿಲ್ ಬಿಟ್ಕೊಂಡಿದೆ, ಹಸಿ ಸ್ಮೆಲ್ ಕೂಡ ಹೋಗಿದೆ. ಇದಕ್ಕೆ ಚಿಕನ್ನು ಹಾಕೋತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಸೊ ಇದು ಚಿಕನ್ನು ಆಯಿಲಲ್ಲಿ ನೀಟಾಗಿ ಫ್ರೈ ಆಗಬೇಕು. ಫಸ್ಟು ನೀರು ಬಿಟ್ಕೊಳ್ಳುತ್ತೆ ಇದು. ಇವಾಗ ಈ ಥರ ನೀರು ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಅದು ನೀರು ಬಿಟ್ಕೊಳ್ಳುತ್ತೆ. ನೀರು ಬಿಟ್ಕೊಂಡಾದಮೇಲೆ ಅದು ನೀರು ಮತ್ತೆ ಹಂಗೆ ಸೀದೋಗಬೇಕು. ಆವಾಗ ನಾನು ಮಸಾಲ ಹಾಕ್ತೀನಿ. ಆಲ್ರೆಡಿ ನಾನು ಇದಕ್ಕೆ ಸಾಲ್ಟ್ ಕೂಡ ಹಾಕಿದ್ದೀನಿ. ನಾನು ಹಾಕಿರೋದು ಕಲ್ಲುಪ್ಪಲ್ವ, ಸೊ ಹಾಗಾಗಿ ಒಂದು ಸ್ಪೂನ್ ಕರೆಕ್ಟಾಗಿ ಹಾಕಿದ್ದೀನಿ. ಸೊ ಇದೊಂದು ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಕ್ಕೆ ಬಿಡ್ತೀನಿ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಡಕ್ಕನ್ ಹಾಕ್ತಾಯಿದ್ದೀನಿ. ಇದಕ್ಕೆ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಬಾಯ್ಲ್ ಆದಾಗ ನಾವೇನು ಮಾಡ್ತೀನಿ ಅಂದರೆ ಈ ಥರ ಸ್ವಲ್ಪ ಜಾಗ ಮಾಡ್ತೀನಿ. ಈ ಥರ ಮಧ್ಯದಲ್ಲಿ ಈ ಥರ ಜಾಗ ಮಾಡಿ ಇಲ್ಲಿಗೆ ನಾನು ಇವಾಗ ಕಟ್ ಮಾಡ್ಕೊಂಡಿರೋಂಥ ಪೊಟ್ಯಾಟೊ ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಹಾಗೆಯೇ ಟೊಮೊಟೊ ಕೂಡ ಹಾಕ್ತಾಯಿದ್ದೀನಿ. ಇದನ್ನು ಇವಾಗ ಮಿಕ್ಸ್ ಮಾಡಬಾರ್ದು ಮಿಕ್ಸ್ ಮಾಡಬಾರ್ದು. ಹೀಗೇ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ನಾನು ಒಂದು ಎರಡು ಮೂರು ನಿಮಿಷ ಹೀಗೇ ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಲಿಡ್ನ ಕ್ಲೋಸ್ ಮಾಡ್ತೀನಿ. ಸೊ ಇದು ಆ ಹಬೆಯಿಂದ ಸಾಫ್ಟ್ ಆಗುತ್ತೆ. ಮಿಕ್ಸ್ ಮಾಡಿ ಇಟ್ಟರೆ ಅದು ಬೇಯಲ್ಲ. ಟೊಮೊಟೊ ಅಥವಾ ಆಲೂಗಡ್ಡೆ ಈ ಥರ ಹಾಕಿದಾಗ ನೀರಿನ ಅಂಶ ಬಿದ್ದಾಗ ಅದು ಬೇಗ ಬಾಯ್ಲ್ ಆಗಲ್ಲ. ಸೊ ಈ ಥರ ಲೋ ಫ್ಲೇಮಲ್ಲಿಟ್ಟು ಹಾಕಿ ಲಿಡ್ನ ಕ್ಲೋಸ್ ಮಾಡಿದ್ರೆ ಬೇಗ ಬಾಯ್ಲ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಇನ್ನು ಈ ಪಕ್ಕದಲ್ಲೇ ರೈಸ್ ಕೂಡ ಇಟ್ಟಿದ್ದೀನಿ. ಇವತ್ತು ಈ ಗ್ರೇವಿಗೆ ನಾನು ಮುದ್ದೆ ಮತ್ತು ರೈಸ್ ಮಾಡ್ತಾಯಿದ್ದೀನಿ. ಸೊ ಡಕ್ಕನ ಓಪನ್ ಮಾಡ್ತಾಯಿದ್ದೀನಿ, ನೀವು ನೋಡ್ತಿರ್ಬೋದು.
ಎಲ್ಲ ಸ್ವಲ್ಪ ಸಾಫ್ಟ್ ಆಗಿದೆ, ಹಾಗೆಯೇ ಇದು ನೀರು ಕೂಡ ಕಡಿಮೆ ಆಗ್ತಾಯಿದೆ. ಇವಾಗ ನಾನು ಲಿಡ್ಡು ಕ್ಲೋಸ್ ಮಾಡಲ್ಲ, ಡಕ್ಕನ್ ಹಾಕಲ್ಲ ನಾನು. ಇವಾಗ ಹೀಗೆ ಓಪನ್ ಆಗಿ ನೀಟಾಗಿ ಎಲ್ಲನೂ ಈಗ ಮಿಕ್ಸ್ ಮಾಡ್ತೀನಿ. ಆಲೂಗಡ್ಡೆ ಮತ್ತು ಟೊಮೊಟೊ, ಚಿಕನ್ನು ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ತೀನಿ. ನಿಮಗೆ ಆಲೂಗಡ್ಡೆ ತೋರಿಸ್ತೀನಿ ಇವಾಗ ಎಷ್ಟು ಬಾಯ್ಲ್ ಆಗಿದೆ ಅಂತ. ಇಷ್ಟು ಇದರಲ್ಲಿ ಚಿಕನ್ ಜೊತೆ ಇಷ್ಟು ಬಾಯ್ಲ್ ಆದರೆ ಸಾಕು. ನೋಡಿ, ಕಟ್ ಆಗ್ತಿದೆ ಅಲ್ವಾ? ನೋಡಿ, ಕಟ್ ಮಾಡಿದ್ದೀನಿ, ಕಟ್ ಆಗ್ತಾಯಿದೆ ಅದು. ನೋಡಿ, ಇಷ್ಟು ಬೆಂದಿದ್ರೆ ಸಾಕು. ಇವಾಗ ಚಿಕನ್ ಜೊತೆ ಆಲೂಗಡ್ಡೆ ಕೂಡ ಈಕ್ವಲ್ ಆಗಿ ಬಾಯ್ಲ್ ಆಗೋಕ್ಕೆ ಸರಿಯಾಗುತ್ತೆ. ಚಿಕನ್ ಮಸಾಲ ಹಾಕೋತೀನಿ, ಎರಡು ಹಾಕೋತೀನಿ ಚಿಕನ್ ಮಸಾಲ. ನಾನು ಯಾವಾಗಾದ್ರೂ ಅಷ್ಟೇ ಈ ಥರ ಹೊರಗಡೆ ಮಸಾಲ ಯೂಸ್ ಮಾಡಿದಾಗ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ನಾನು ಮನೆ ಮಸಾಲನೂ ಕೂಡ ಹಾಕ್ತೀನಿ. ಅರ್ಧ ಸ್ಪೂನಷ್ಟು ಚಿಲ್ಲಿ ಪುಡಿ, ಹಾಗೆ ಕಲ್ಲರ್ಗೆ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ಈ ಚಿಕ್ಕ ಸ್ಪೂನ್ ಅಲ್ವ ಇದರಲ್ಲಿ ಒಂದು ಸ್ಪೂನಷ್ಟು ಧನಿಯಾ ಪುಡಿ. ನೀಟಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿದ್ದೀನಿ ಚಿಕನ್ನು ಮತ್ತು ಆಲೂಗಡ್ಡೆ ಎಲ್ಲ ಹಾಕಿದ್ರಲ್ಲ, ಸೊ ಮಸಾಲೆ ಇದಕ್ಕೆಲ್ಲ ಸ್ವಲ್ಪ ಇಟ್ಕೊಳ್ಳಿ. ಒಂದು ಎರಡು ನಿಮಿಷ ಲಿಡ್ ಕ್ಲೋಸ್ ಮಾಡ್ತೀನಿ. ಆ ಮಸಾಲೆ ಎಲ್ಲ ಚಿಕನ್ಗೆ ಆಲೂಗಡ್ಡೆಗೆಲ್ಲ ಇಟ್ಕೊಳ್ಳಿ ಅಂತ. ನೋಡಿ, ಆಯಿಲ್ ಬಿಟ್ಕೊಂಡಿದ್ದೆ. ಸೊ ನಾವಾಗೆ ಶುಂಠಿ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಪೇಸ್ಟ್ ರುಬ್ಕೊಂಡಿದ್ದೆ ಅಲ್ಲ, ಸೊ ಆ ಮಿಕ್ಸಿ ಜಾರಿಗೆನೆ ಬಿಸಿ ನೀರು ಕಾಯಿಸಿಟ್ಕೊಂಡಿದ್ದೆ. ಸೊ ತಿಕ್ನೆಸ್ಸು ನಾವು ನೋಡಿಕೊಂಡು ಎಷ್ಟು ಬೇಕು ಗ್ರೇವಿಗೆ ಅಷ್ಟಕ್ಕೆ ನೀರು ಹಾಕ್ಕೋಬೇಕು. ಇನ್ನು ಸ್ವಲ್ಪ ಹಾಕೋತೀನಿ, ಅದೇ ಮಿಕ್ಸ್ ಮಾಡೋಕ್ಕೋಸ್ಕರ ನಿಲ್ಲಿಸಿದ್ದೀನಿ. ಆಲ್ಮೋಸ್ಟ್ ಕುಕ್ ಆಗಿದೆ. ಸೊ ಆಗಿದೆ. ನಾನು ಎಷ್ಟು ಬೇಕು ನೀರು ಅಷ್ಟು ಹಾಕ್ಕೊಂಡಿದ್ದೀನಿ ಗ್ರೇವಿಗೆ. ಸಾಲ್ಟು ಖಾರ ಇವಾಗ ನೋಡ್ಕೊಂಡು ಹಾಕಬೇಕು. ಸೊ ಸ್ವಲ್ಪ ಸಾಲ್ಟ್ ಬೇಕು, ನಾನು ಇವಾಗ ಸ್ವಲ್ಪ ಸಾಲ್ಟ್ ಹಾಕೋತಿದ್ದೀನಿ. ಸಣ್ಣದು ಹಾಕೋತೀನಿ ಇವಾಗ, ಅವಾಗ ದಪ್ಪದು ಹಾಕ್ಕೊಂಡಿದ್ದೆ ಅಲ್ವಾ. ಸೊ ಸ್ವಲ್ಪ ಕಡಿಮೆ ಆಗಿದ್ದಾಗ ನಾನು ಸಣ್ಣ ಸಾಲ್ಟನ್ನ ಯೂಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಕರೆಕ್ಟಾಗಿ ಲೋ ಫ್ಲೇಮಲ್ಲಿ ಐದು ನಿಮಿಷ ಇಡ್ತೀನಿ ಇದನ್ನ. ಎಲ್ಲ ಸೆಟ್ ಆಗಬೇಕು. ಸೊ ಹಂಗಾಗಿ ಲಿಡ್ ಕ್ಲೋಸ್ ಮಾಡ್ತೀನಿ. ಐದು ನಿಮಿಷ ಕರೆಕ್ಟಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಡ್ತೀನಿ. ಅದಾದಮೇಲೆ ತೋರಿಸ್ತೀನಿ ಹೇಗಾಗಿದೆ ಅಂತ. ಸೊ ಇವಾಗ ಆಗಿದೆ, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನನ್ನ ಫೇವ್ರೇಟ್ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಇದ್ದಾಗ ನಾನು ಜಾಸ್ತಿ ಯೂಸ್ ಮಾಡ್ತೀನಿ, ಇಲ್ಲದಾಗೆಲ್ಲ ಯೂಸ್ ಮಾಡೋಕ್ಕೆ ಹೋಗಲ್ಲ. ಇದ್ದಾಗ ಮಾತ್ರ ಜಾಸ್ತಿ ಯೂಸ್ ಮಾಡ್ಕೋತೀನಿ ನಾನು. ಸೊ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ. ಸೊ ಇನ್ನೊಂದು ಕಡೆಗೆ ಇವಾಗ ಮುದ್ದೆಗೆ ಇಟ್ಟಿದ್ದೀನಿ, ಮುದ್ದೆ ಮಾಡಿಬಿಡ್ತೀನಿ ಬೇಗ ಬೇಗ. ಎಲ್ಲ ನೀಟಾಗಿ ಬಾಯ್ಲ್ ಆಗಿದೆ, ಟೈಮ್ ಕೂಡ ಆಗಿದೆ. ನನ್ನ ಮಕ್ಕಳು ವೆಯ್ಟ್ ಮಾಡ್ತಾ ಇದ್ದಾರೆ ಊಟಕ್ಕೋಸ್ಕರ. ಇದೊಂದು ಸೈಡ್ ತೆಗೆದಿಟ್ಟು ಇವಾಗ ಮುದ್ದೆ ಮಾಡ್ತೀನಿ. ಸೊ ಬನ್ನಿ ಎಲ್ಲರೂ ಊಟ ಮಾಡೋಣ. ಊಟ ಮಾಡೋಕ್ಕೆ ಹಾಕ್ಕೊಂಡಿದ್ದೀನಿ ಇವಾಗ ಸಾಂಬಾರು ಮಾತ್ರ, ಸಾಂಬಾರಲ್ಲ ಸಾರಿ, ಆಲೂ ಚಿಕನ್ ಮಸಾಲ, ಚಿಕನ್ ಗ್ರೇವಿ ಸಖತ್ತಾಗೈತೆ. ಪೊಟ್ಯಾಟೊ ಹಾಕಿ ಮಾಡಿರೋದು, ಆಲೂಗಡ್ಡೆ ಹಾಕಿ ಮಾಡೋದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸಖತ್ತಾಗಿರುತ್ತೆ. ಬನ್ನಿ ಎಲ್ಲರೂ ಊಟ ಮಾಡೋಣ. ಊಟ ಮಾಡ್ತಾಯಿದ್ರು ಎಲ್ಲರೂ. ಎಲ್ಲರಿಗೂ ಫಸ್ಟ್ ಅವರು ಕೊಟ್ಟು ಇವಾಗ ನಾನು ಊಟ ಮಾಡೋಕ್ಕೆ ಕೂತಿದ್ದೀನಿ. ಟೇಸ್ಟ್ ನೋಡೋಣ ಹೆಂಗಿದೆ ಅಂತ. ವೀಡಿಯೋ ಮಾಡಿದ್ದೀನಲ್ವ, ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಚಿಕನ್ ಗ್ರೇವಿಗೆ ಅಥವಾ ಸಾಂಬಾರಿಗೆ ಯಾವಾಗಲಾದರೂ ಅಷ್ಟೇ ಒಂದು ಸಲ ಆಲೂಗಡ್ಡೆ ಹಾಕಿ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಆವಾಗ ನಾನು ಹೇಳೋದು ಎಷ್ಟು ನಿಜ ಎಷ್ಟು ಸುಳ್ಳಿದೆ ಅಂತ. ಸೊ ಟೇಸ್ಟ್ ಮಾಡೋಣ ಬನ್ನಿ ಎಲ್ಲರೂ ಊಟ ಮಾಡೋಣ. ಟೈಮ್ ಎಷ್ಟಾಯಿತು ನೋಡಿಲ್ಲ ಇವಾಗ. ಟೈಮ್ ಎಷ್ಟು? ಅಮ್ಮ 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 ಟೈಮು ಟೂ ತರ್ಟಿ ಫೈವ್, ಎರಡು ಮೂವತ್ತೈದು ಅಲ್ವಾ. ಟೈಮ್ ಆಗೋಗ್ಬಿಡುತ್ತೆ, ಗೊತ್ತೇ ಆಗಲ್ಲ. ವೀಡಿಯೋ ಮಾಡಿಕೊಂಡು ಮಾಡೋ ಅಷ್ಟರೊಳಗೆ ಟೈಮ್ ಆಗುತ್ತೆ. ಸೊ ಹಂಗಾಗಿ ಟೈಮ್ ಆಗೋಗ್ಬಿಡುತ್ತೆ. ಸೊ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನನಗೆ ಚಿಕನ್ ಗ್ರೇವಿ, ಚಿಕನ್ ಸಾಂಬಾರಲ್ಲಿ ನನಗೆ ಆಲೂಗಡ್ಡೆ ಅಂದರೆ ಸಖತ್ ಇಷ್ಟ. ಬಾಂಬೆನಲ್ಲಿ ಸಾಮಾನ್ಯ ಎಲ್ಲರೂ ಹೀಗೆ ಮಾಡೋದು.
ಸೊ ಇಷ್ಟೇ ಇವತ್ತಿನ ಸಂಡೇ ವ್ಲಾಗು. I hope ನೀವೆಲ್ಲರಿಗೂ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ, ಹಾಗೆ ಈ ವ್ಲಾಗ್ನ ನೋಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.